ಗ್ರೀಷ್ಮ ಋತು ಬಗ್ಗೆ ನಾವು ತಿಳ್ಕೊಳ್ಳೋಣ. ಗ್ರೀಷ್ಮ ಋತು ಮೇ, ಜೂನ್, ಜೂನ್, ಜುಲೈ, ಆಷಾಢ, ಜ್ಯೇಷ್ಠ ಮತ್ತು ಆಷಾಢ ಈ ಎರಡು ತಿಂಗಳಲ್ಲಿ ಬರುತ್ತೆ. ಸೊ ನಾಲ್ಕು ತಿಂಗಳು ಬ ಇದು ಈ ಋತು ಒಳಗೆ, ಗ್ರೀಷ್ಮ ಋತು ಒಳಗೆ ಬೇಸಿಗೆ ಕಾಲ ಎಲ್ಲರೂ ಖುಷಿಯಾಗಿರೋಂಥ ಕಾಲ ಇದು. ಈ ಖುಷಿ ಕಾಲ ಅಂತ ಹೇಳಿದ್ರೆ ಹೇಗೆ ಅಂದರೆ, ಎಲ್ಲ ಹೂಗಳು ಅದೆಲ್ಲ ಎಲ್ಲ ಚಿಗುರ್ಕೊಳ್ಳುತ್ತೆ, ಎಲ್ಲ ಒಂಥರ ವಾತಾವರಣದಲ್ಲಿ ತುಂಬಾ ಬದಲಾವಣೆಗಳಾಗೋಗಿರುತ್ತೆ. ಗ್ರೀಷ್ಮ ಋತುವಲ್ಲಿ ಹಗಲೊತ್ತು ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತು ರಾತ್ರಿ ಕಮ್ಮಿ ಇರುತ್ತೆ. ಹಾಗಾಗ್ಬಿಟ್ಟು ಎಲ್ಲಾನು ಕುಣಿತ ಇದೆಲ್ಲ ಜಾಸ್ತಿ ಎನ್ವೈರ್ಮೆಂಟಲ್ಲಿ ಎಲ್ಲ ಚೇಂಜಸ್ಸು ಎಲ್ಲ ಬದಲಾವಣೆ ಆಗಿರೋದ್ರಿಂದ ಒಳ್ಳೆ ವಾತಾವರಣ ಇರುತ್ತೆ. ಇಂಥ ಹೊತ್ತಲ್ಲಿ ಏನು ಅಂತ ಹೇಳಿದ್ರೆ, ಮೊದಲನೇ ಹುಣ್ಣಿಮೆ ಇರುತ್ತಲ್ಲ, ಇದಕ್ಕೆ ಹನಿಮೂನ್ ಅಂತ ಹೇಳಿ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಈ ಜೇನು ಇರುತ್ತಲ್ಲ, ಇಂಥ ಈ ಟೈಮಲ್ಲಿ ಇದನ್ನು ಕಲೆಕ್ಟ್ ಮಾಡ್ತಾರೆ. ಹಾಗಾಗಿ ಜೇನು ಇದನ್ನು ಹುಣ್ಣಿಮೆನ, ಅದು ಮೊದಲನೇ ಹುಣ್ಣಿಮೆ ಏನಿದೆ ಈ ಋತು ಒಳಗೆ ಬರೋದು, ಅದಕ್ಕೆ ಹನಿಮೂನ್ ಅಂತ ಹೇಳಿ ಹೇಳ್ತೀವಿ. ಬೇಸಿಗೆ ಕಾಲದಲ್ಲಿ ವಾತಾವರಣ ಹೇಗಿರುತ್ತೆ? ಬೇಸಿಗೆ ಕಾಲದಲ್ಲಿ ಸೂರ್ಯನ ತಾಪ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಸೂರ್ಯನ ಬಲ ಜಾಸ್ತಿ ಆಗೋಗುತ್ತೋ ಆವಾಗ ಗಾಳಿ ಕೂಡ ಬೆಚ್ಚಗಾಗ್ತಾ ಹೋಗುತ್ತೆ. ಸೊ ಈ ಹೊತ್ತಲ್ಲಿ ಚಂದ್ರನ ಬಲ ಕಮ್ಮಿ ಇರುತ್ತೆ ತುಂಬ, ಹಗಲು ಜಾಸ್ತಿ, ರಾತ್ರಿ ಕಮ್ಮಿ. ಹಾಗಾಗಿ ಕಟು ಆಹಾರ ಏನಿದೆ ಇದು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಇಂಥ ಹೊತ್ತಲ್ಲಿ ಯಾವಾಗ ಬಿಸಿಲು ಜಾಸ್ತಿ ವಾತಾವರಣದಲ್ಲಿ ಜಾಸ್ತಿ ಆಗೋಗುತ್ತೋ ಆವಾಗ ನಮ್ಮ ದೇಹದಲ್ಲಿರೋಂಥ ಅಗ್ನಿಬಲ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅಗ್ನಿಬಲ ತುಂಬಾ ಕಮ್ಮಿ ಇರುತ್ತೆ. ಈ ಋತು ಒಳಗೆ ನಾವು ಸಲೀಸಾಗಿ ಜೀರ್ಣ ಆಗಂಥದ್ದು ಜ್ಯೂಸ್ಗಳೆಲ್ಲ ಜಾಸ್ತಿ ತಗೋಬೇಕು. ಮಧುರ, ಆಮ್ಲ ಮತ್ತು ಲವಣ ಆಹಾರ ಏನಿದೆ ಇದು ಒಳ್ಳೆ ಪ್ರಮಾಣದಲ್ಲಿ ತಗೋಬೇಕು. ಹಾಗಾಗ್ಬಿಟ್ಟು ಲಿಂಬೆಹಣ್ಣು ಪಾನಕ ಅಂತೆ, ಮತ್ತು ಎಲ್ಲ ರೀತಿ ಜ್ಯೂಸ್ಗಳು, ಶರ್ಬತ್ಗಳು ಇದೆಲ್ಲ ಈ ಸೀಸನ್ ಒಳಗೆ ಹೆಚ್ಚಾಗಿ ನಾವು ಉಪಯೋಗಿಸ್ಬೇಕು. ಹಾಗಾದರೆ ಯಾವ್ಯಾವುದನ್ನು ನಾವು ಉಪಯೋಗಿಸ್ಬಾರ್ದು? ತುಂಬ ಹೆವಿ ಫುಡ್ ಏನಿರುತ್ತೆ ಇದು ಡೈಜೆಸ್ಟ್ ಆಗಕ್ಕೆ ಆಗದೇ ಇರೋಂಥ ಫುಡ್ಡನ್ನ ನಾವು ಈ ಋತು ಒಳಗೆ ಉಪಯೋಗಿಸ್ಕೋಬಾರ್ದು. ತುಂಬ ಕಹಿ ಇರೋ ಆಹಾರ ಮತ್ತು ಖಾರವಾಗಿರೋಂಥದ್ದು ಮತ್ತು ಕಷಾಯವಾಗಿರೋಂಥ ಆಹಾರ ಈ ಋತು ಒಳಗೆ ನಾವು ತಗೋಬಾರ್ದು. ಯಾಕಂದರೆ ಈ ಋತು ಒಳಗೆ ಅದನ್ನು ತಗೊಂತು ಅಂತ ಹೇಳಿದ್ರೆ ಅಗ್ನಿಬಲ ನಮ್ದು ಕಮ್ಮಿ ಆಗ್ತಾ ಹೋಗುತ್ತೆ, ಅಜೀರ್ಣ ಜಾಸ್ತಿ ಆಗುತ್ತೆ, ಮತ್ತು ವಾಯು ಜಾಸ್ತಿ ಆಗ್ತಾ ಹೋಗುತ್ತೆ. ದೇಹದಲ್ಲಿ ವಾತ ಜಾಸ್ತಿ ಆಗ್ತಾ ಹೋ ಹೋಯ್ತು ಅಂತ ಹೇಳಿದ್ರೆ ಅವಾಗ ನಮ್ಮ ದೇಹದ ಬಲ ಕಮ್ಮಿ ಆಗ್ತಾ ಹೋಗುತ್ತೆ.
ಸೊ ಈ ಋತು ಒಳಗೆ ಎಲ್ಲರ ಬಲನೂ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ. ಬೇಸಿಗೆದಲ್ಲಿ ಕಮ್ಮಿ ಆಗಿರೋದ್ರಿಂದ ಮಧ್ಯಾಹ್ನ ಹೊತ್ತು ಈ ಋತು ಒಳಗೆ ಮಾತ್ರ ನಾವು ಮಲ್ಕೋಬೋದು ಅಂತ ಹೇಳಿ ಹೇಳ್ತೀವಿ. ಆಯುರ್ವೇದದಲ್ಲಿ ಯಾವ ಋತುಗಳಲ್ಲೂ ಜಾಸ್ತಿ ಮಲಗಬಾರ್ದು ಅಂತ ಹೇಳ್ತಾರೆ. ಆದರೆ ಬೇಸಿಗೆ ಕಾಲದಲ್ಲಿ ಗ್ರೀಷ್ಮ ಋತುದಲ್ಲಿ ಮಧ್ಯಾಹ್ನ ಹೊತ್ತು ಸಾಕಷ್ಟು ನಾವು ರೆಸ್ಟನ್ನ ತಗೋಬಹುದು. ಗ್ರೀಷ್ಮ ಋತುವಲ್ಲಿ ಮಧ್ಯಾಹ್ನ ಹೊತ್ತು ಮಲಗಬಹುದು. ಈ ಋತುಲಿ ಬಿಟ್ಟರೆ ಬೇರೆ ಯಾವ ಋತು ಒಳಗೂ ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡಬಾರ್ದು ಅಂತ ಆಯುರ್ವೇದದಲ್ಲಿ ಹೇಳ್ತೀವಿ. ಇವಾಗ ವಾತಾವರಣದಲ್ಲಿ ಯಾವ ರೀತಿ ಇರುತ್ತೆ ಬೇಸಿಗೆ ಕಾಲದಲ್ಲಿ ಅಂತ ಹೇಳಿದ್ರೆ, ಬೇಸಿಗೆದಲ್ಲಿ ವಾಯು ಮತ್ತು ಅಗ್ನಿಬಲ ತುಂಬಾನೇ ಜಾಸ್ತಿ ಆಗಿರೋದ್ರಿಂದ ಕೆಲವು ಸಲ ಏನಾಗತ್ತೆ ಅಂದರೆ ಈ ಕಾಡು ಒಳಗೆಲ್ಲ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ತುಂಬ ಬೆಂಕಿ ತಾಪದಿಂದ ಎಲ್ಲ ಪ್ರಾಣಿಗಳಲ್ಲಿ ಕೂಡ ಏನಾಗತ್ತೆ ಅಂತ ಹೇಳಿದ್ರೆ ಬಲ ಕಮ್ಮಿ ಆಗ್ತಾ ಹೋಗುತ್ತೆ. ಎಲ್ಲಾನು ಎಲ್ಲ ಬಂದು ಈ ನೀರಿನ ಜಲ ಸ ಎಲ್ಲೆಲ್ಲಿರುತ್ತೋ ಪಾಂಡ್ಸು ರಿವರ್ಸು ಈ ಕಡೆ ಎಲ್ಲ ಹೋಗಿ ಬಂದ್ಬಿಟ್ಟು ಎಲ್ಲರೂ ಪ್ರಾಣಿಗಳು ಕೂಡ ನೀರ್ ಒಳಗೆಲ್ಲ ಮೈನ ಸ್ನಾನ ಮಾಡ್ಕೊಂಡು ಒದ್ದೆ ಮಾಡ್ಕೊಳ್ತಾ ಇರುತ್ತೆ. ಹಾಗಾಗ್ಬಿಟ್ಟು ಈ ಬೇಸಿಗೆ ಕಾಲದಲ್ಲಿ ನೀರು ತುಂಬಾನೇ ಒಂಥರ ಅಂದರೆ ಮಣ್ಣು ತುಂಬಿಕೊಂಡಿರೋಂಥ ನೀರು ಥರ ಇರುತ್ತೆ. ಹಾಗಾಗಿ ಇಂಥ ನೀರು ನಾವು ಕುಡಿಯೋಕ್ಕೆ ನಾವು ತುಂಬ ಹುಷಾರಾಗಿ ಕುಡಿಬೇಕಾಗತ್ತೆ. ಇಂಥ ನೀರು ಒಳಗೆ ನಾವು ಅವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಕುಡಿಯೋ ನೀರೇನಿದೆ ಇದ್ರಲ್ಲಿ ಲಾವಂಚ ಇದನ್ನೆಲ್ಲ ಹಾಕಿ ಅದನ್ನು ಉಶೀರ ಅಂತ ಹೇಳ್ತೀವಿ, ಇದನ್ನು ಹಾಕಿ ನಾವು ಅದನ್ನು ನೆನೆಸಿಟ್ಬಿಟ್ಟು ಎಲ್ಲ ಈ ಮಡ್ಡೆಲ್ಲ ಕಲೆಕ್ಟ್ ಆದಮೇಲೆ ಅದನ್ನು ನಾವು ಫಿಲ್ಟ್ರ್ ಮಾಡಿ ಅದನ್ನು ನಾವು ಕುಡಿಬೇಕಾಗತ್ತೆ. ಹಾಗೆಯೇ ಈ ಬೇಸಿಗೆ ಕಾಲದಲ್ಲಿ ಮೊಸರದ್ದು ಶ್ರೀಖಂಡ ಅಂತ ಹೇಳಿ ಹೇಳ್ತೀವಿ. ಈ ಶ್ರೀಖಂಡನ್ನ ನಾವು ಮಾಡಿ ತಿನ್ಬೋದು. ಶ್ರೀಖಂಡ ಅಂತ ಹೇಳಿದ್ರೆ ಈ ಮೊಸರನ್ನ ಏನು ಮಾಡ್ತೀವಿ ಅಂದರೆ ಪೋರಸ್ ಕ್ಲಾತ್ ಒಳಗೆ ಅದನ್ನು ಕಟ್ಟಿಟ್ಬಿಟ್ಟು ಅದನ್ನು ನೀರನ್ನೆಲ್ಲ ಅಂದರೆ ಬ ಕಟ್ಟಿಟ್ಟ ಮೇಲೆ ಅದೆಲ್ಲ ನೀರೆಲ್ಲ ಕೆಳಗೆ ಸೋಕ್ಕೊಂಡು ಹೋಗ್ಬಿಡುತ್ತೆ. ಬರೀ ಗಟ್ಟಿ ಮೊಸರು ಮಾತ್ರ ಬಟ್ಟೆಯಲ್ಲಿರುತ್ತೆ. ಇದ್ರೊಳಗೆ ಮೆಣಸು, ಸಕ್ಕರೆ, ಸಕ್ಕರೆ ಪುಡಿ, ಕಲ್ ಸಕ್ಕರೆ ಪುಡಿ ಆಗಲಿ, ಯಾಲಕ್ಕಿ ಇದನ್ನೆಲ್ಲ ಹಾಕ್ಬಿಟ್ಟು ಮಾಡ್ತೀವಿ. ಇದು ಈ ಬೇಸಿಗೆ ಕಾಲದಲ್ಲಿ ಇದನ್ನು ಚೆನ್ನಾಗಿ ತಗೋಬೇಕಾಗತ್ತೆ ಅಂತ ಹೇಳಿ ಹೇಳ್ತೀವಿ. ಮತ್ತು ಹಾಗೇನೆ ಮಡಕೆ ಇರುತ್ತಲ್ಲ, ಈ ಮಡಕೆ ಒಳಗೆ ನಾವು ಈ ಶುಗರ್ ಕೇನ್ ಆಗಲಿ ಮತ್ತು ಎಲ್ಲ ಥರದ ಹಣ್ಣು ಎಲ್ಲ ಹಾಕಿ ಇಟ್ಬಿಟ್ಟು, ಅಂದರೆ ಇವಾಗ ಅದು ಫ್ರಿಜ್ಜಿಗೆ ರೀಪ್ಲೇಸ್ ಆಗಿದೆ. ಸೊ ಫ್ರಿಜ್ ಫ್ರಿಜ್ಜಲ್ಲಿರೋಂತಂದರೆ ಕೋಲ್ಡ್ ಆಗಿರೋಂಥದ್ದು, ತಂಪಾಗಿರೋಂಥದ್ದು ಪಾನಕಗಳೆಲ್ಲ ಈ ಸೀಸನ್ ಒಳಗೆ ಮಾಡ್ಕೊಂಡು ನಾವು ಕುಡಿಬೋದು. ಆದರೆ ಎಲ್ಲದಕ್ಕೂ ಚೂರು ಮೆಣಸು ಹಾಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂತ ಹೇಳಿದ್ರೆ ಆ ತುಂಬ ಶೀತ ಇರೋದು ಏನು ಗುಣ ಇದೆ, ಈ ಗಂಟ್ಲಿಗೆ ತಗುಲ್ಕೊಂಡು ಗಂಟ್ಲಿಗೆ ಇರಿಟೇಟ್ ಆಗಿಬಿಟ್ಟು ಬೇರೆ ತೊಂದರೆಗಳು ಸೋಂಕುಗಳು ಆಗಬಾರ್ದು ಅಂತೇಳಿ ನಾವು ಎಚ್ಚರಿಕೆ ನಾವು ತಗೋಬೇಕಾಗತ್ತೆ. ರಾಗಿ ಅಂಬ್ಲಿ, ಈ ರಾಗಿ ಹುರಿ ಹಿಟ್ಟಿರುತ್ತಲ್ಲ, ಆ ರಾಗಿ ಹುರಿ ಹಿಟ್ಟನ್ನು ನಾವು ಉಪಯೋಗಿಸ್ಬಿಟ್ಟು ಅದನ್ನು ಸ್ವಲ್ಪ ಮಜ್ಜಿಗೆ ಹಾಕಿ ಬೇಕಾದ್ರೆ ಅದಕ್ಕೆ ನೀವು ಒಗ್ಗರಣೆ ಎಲ್ಲ ಹಾಕಿ ಅದನ್ನು ಬೇಕಾದ್ರೆ ತಗೋಬೋದು. ಅಥವಾ ಈ ರಾಗಿದು ಹುರಿ ಹಿಟ್ಟದು ಬೆಲ್ಲ ಹಾಕಿ, ಬೆಲ್ಲ ಮತ್ತು ಹಾಲು ಹಾಕಿ ಅದನ್ನು ತಿನ್ಬೋದು. ಇಷ್ಟೆಲ್ಲನೂ ನಾವು ಬೇಸಿಗೆ ಕಾಲದಲ್ಲಿ ಜಾಸ್ತಿ ವ್ಯಾಯಾಮ ಮಾಡಬಾರ್ದು, ಎಕ್ಸಸೈಸ್ ಮಾಡಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ದೇಹದ ಏನಾಗುತ್ತೆ, ಆಗ್ಲೇ ಎನರ್ಜಿ ಲೆವೆಲ್ಸ್ ಕಮ್ಮಿ ಆಗೋಗಿರುತ್ತೆ. ಕೆಲವ್ರಿಗೆ ಏನಾಗುತ್ತೆ, ಈ ಬೇಸಿಗೆ ಕಾಲ ಬಂತು ಅಂತ ಹೇಳಿದ್ರೆ ರಜೆಗಳು ಬೇರೆ ಇರುತ್ತಲ್ಲ, ಹಾಗಾಗಿ ತುಂಬ ಎಕ್ಸಸೈಸಸ್ ಮಾಡ್ತಾರೆ. ಎಕ್ಸಸೈಸ್ ಮಾಡಿರೋದ್ರಿಂದ ಏನಾಗುತ್ತೆ, ಈ ನಮ್ಮ ದೇಹದಲ್ಲಿರೋಂಥದ್ದು ಒಂದು ಈ ಇಮ್ಯುನಿಟಿ ಏನಾಗುತ್ತೆ, ಇದ್ರದ್ದು ಬಲ ಕಮ್ಮಿ ಆಗುತ್ತೆ. ಯಾಕಂದರೆ ದೇಹದ ಬಲ ಋತುದಿಂದ ಋತು ಬಲದಿಂದ ನಮ್ಮ ದೇಹದ ಬಲ ಕೂಡ ಕಮ್ಮಿ ಆಗಿರುತ್ತೆ. ಹಾಗಾಗಿ ಈ ಋತು ಒಳಗೆ ಎಕ್ಸಸೈಸಸ್ಸು ತುಂಬ ವಿಪರೀತವಾಗಿ ಮಾಡಬಾರ್ದು. ಇಷ್ಟೆಲ್ಲ ಬೇಸಿಗೆ ಕಾಲದಲ್ಲಿ ಮಾಡಿರುವಂಥ ಋತುಚರ್ಯ.